ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಸಂಜೆ ಪಾಪುಗೆ ತಿನ್ನಕ್ಕೆ ಕೊಟ್ಟಿದ್ದೀನಿ ಇದೆಲ್ಲ. ಗ್ರೇಪ್ಸು ಎರಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ, ತಿಂತಾ ಇದ್ದಾನೆ ಕೂತ್ಕೊಂಡು. ಇವತ್ತು ಸಂಜೆ ಸ್ನ್ಯಾಕ್ಸ್ ಅದೇ ಅವನಿಗೆ. ನಾನು ಐಲೈನರ್ ಇಟ್ಕೋಬೇಕಾದ್ರೆಲ್ಲ ಬಂದ್ಬಿಡ್ತಾನೆ, ಅಮ್ಮ ನನ್ನ ಬೊಟ್ಟು, ಅಮ್ಮ ನನ್ನ ಬೊಟ್ಟು ಅಂದ್ಕೊಂಡು. ಹುಡುಗಿ ಥರ ಅಲ್ಲಪ್ಪ, ಹುಡುಗಿನ ನೀನು? ಹ್ಞೂ ಅಂತೆ. ಹುಡ್ಗ ನೀನು, ಬೊಟ್ಟಿಟ್ಕೋಬಾರ್ದು. ಹ್ಞೂ, ಇಟ್ಕೋತೀಯಾ? ಇಟ್ಕೊಳ್ಳಲ್ಲ. ಹ್ಞೂ, ನಾನು ಬೊಟ್ಟಿಟ್ಕೊಂಡಿದ್ದೀನಿ. ಹ್ಞೂ, ಹಾಂ, ಬೊಟ್ಟಿಟ್ಕೊಂಡು ಓಂ ನಮಃ ಶಿವಾಯ ಮಾಡಾಯಿತು ನಾನು. ವಾಷಿಂಗ್ ಮಿಷಿನ್ ಪೈಪು ಎಕ್ಸ್ಟೆನ್ಷನ್ ಇತ್ತಲ್ಲ, ಅದನ್ನು ಈ ಥರ ಉದ್ದ, ಸಖತ್ ಉದ್ದ ಇತ್ತು, ಅದನ್ನು ಅದಕ್ಕೆ ಈ ಥರ ಮೇಲೆ ಕಟ್ಬಿಟ್ಟಿದ್ದೀನಿ. ಅದೇನಾಗುತ್ತೆ ಗೊತ್ತಾ, ಹಿಂಗೆ ಕೆಳಗೆ ಬಿಟ್ಟರೆ ಪೈಪಲ್ಲಿರೋ ನೀರೆಲ್ಲ ಚೆಲ್ಲಕ್ಕೆ ಶುರುವಾಗುತ್ತೆ. ಅದಕ್ಕೆ ಒಂದು ರಬ್ಬರ್ ಹಾಕಿ ಹಿಂಗೆ ಮೇಲೆ ಕಟ್ಬಿಟ್ಟಿದ್ದೀನಿ. ಬಟ್ ಅದನ್ನು ಮತ್ತೆ ನೆನ್ಪಿಟ್ಕೊಂಡು ಕೆಳಗೆ ಬಿಡಬೇಕಷ್ಟೆ ಬಟ್ಟೆ ಹಾಕಿದಾಗ. ಇವನು ಒಂದೊಂದೇ ಬೌಲ್ ಖಾಲಿ ಮಾಡಿ ಮಾಡಿ ಪಕ್ಕಕ್ಕಿಡ್ತಾ ಇದ್ದಾನೆ. ನೋಡಿ, ಅವತ್ತು ಮೀಶೋದಲ್ಲಿ ತರಿಸಿದ್ನಲ್ಲ ಅದು, ಇದು ಎಷ್ಟು ಶಾರ್ಪ್ ಇದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ಸೌತೆಕಾಯಿ ತರಿಸಿಟ್ಟಿದ್ದೆ, ಮಧ್ಯಾಹ್ನ ಅವತ್ತು ಕಟ್ ಮಾಡೋಣ ಅಂತಂದರೆ ನಾನು ಪಾಪ ಇಬ್ಬರೇ ಇರ್ತೀವಿ, ಪಾಪ ಮಣಿಗೇನು ಸಿಗೋದೇ ಇಲ್ಲ. ಅದಕ್ಕೆ ಸಂಜೆ ಕಟ್ ಮಾಡ್ತಾಯಿದ್ದೀನಿ. ಇನ್ನೇನು ಬರ್ತಾನೆ ಮಣಿ, ಅವನಿಗೂ ಬಂದಾಗ ಏನಾದರೂ ತಿನ್ನೋಕ್ಕೆ ಬೇಕಲ್ಲ. ಯಾಕಪ್ಪ ಬೀಳಿಸ್ತಿದ್ಯಾ, ತಿನ್ನು. ಅದಕ್ಕೆ ಪೆಪ್ಪರು ಸಾಲ್ಟು ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿಟ್ಟರೆ ಬಂದ ತಕ್ಷಣ ತಿನ್ನೋಕ್ಕೆ ಕೊಡೋಕೆ ಸರಿ ಹೋಗುತ್ತೆ ಅಂತ ಈಗ ಮಾಡ್ತಾಯಿದ್ದೀನಿ. 2 in 1 ಆಯಿತಾ ನೋಡಿ, ಇದು ಹೆಂಗೆ ಬರುತ್ತೆ ತೋರಿಸ್ತೀನಿ. ಈ ಥರ ಎಳೆ ಎಳೆಯಾಗಿ ಬರುತ್ತೆ. ಸಲಾಡ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿದೆ. ತಿಂತ್ಯಾ? ಇವನು ಸೌತೆಕಾಯಿ ಇಷ್ಟಪಡಲ್ಲ ಇವನು, ಎಲ್ಲ ಅಗ್ದು ಅಗ್ದು ಹಂಗೆ ಉಗೀತ. ಸಂಜೆ 5 ಗಂಟೆ ಮೇಲೆ ಆಟಾಡಕ್ಕೆ ಬಿಡ್ತೀನಿ ಅವನ್ನ. ಆ ಹುಡುಗಿ ಪಕ್ಕದ ಮನೆ ಹುಡುಗಿ ಆಯಿತಾ, ಚಿಂಟು ಅಂತ, ಅವಳಂದರೆ ಭಾಳ ಇಷ್ಟಪಡ್ತಾನೆ. ಚಿಂಟಕ್ಕ ಚಿಂಟಕ್ಕ ಅಂದ್ಕೊಂಡು ಹೆಂಗೆ ಕಿರ್ತಾನೆ ಗೊತ್ತಾ, ಅವಳದು ಒಂಚೂರು ವಾಯ್ಸ್ ಬೀಳಂಗಿಲ್ಲ ಅವನ ಕಿವಿಗೆ, ಆ ಥರ ಕಿರ್ಚ್ಕೊಂಡು ಓಡ್ತಾನೆ. ನನ್ನ ಡೋರ್ ಓಪನ್ ಇದ್ದರೆ ಮಾತ್ರ ಓಡೇ ಬಿಡ್ತಾನೆ. ನಾನು ಅದಕ್ಕೆ ಯಾವಾಗಲೂ ಡೋರ್ ಲಾಕ್ ಮಾಡಿರ್ತೀನಿ. ಅಲ್ಲಿ ಮೆಟ್ಲು ಬೇರೆ ಇದೆಯಾ, ಭಯ ಬಿಡಕ್ಕೆ ಅವನ್ನ. ಅವಳ ಜೊತೆ ಆಟ ಆಡೋಕ್ಕೆ ಹೋದರೆ ನಾನು ಬೇಕಿಲ್ಲ ಅವನಿಗೆ. ಯಾವಾಗಲೂ ಪೂಜಮ್ಮ ಪೂಜಮ್ಮ ಅನ್ನೋನು, ಅವಳಿದ್ಬಿಟ್ರೆ ನನ್ನನ್ನು ಕೇಳಲ್ಲ, ಅಷ್ಟು ತೀರಾ ಹಚ್ಕೊಂಡ್ಬಿಟ್ಟಿದ್ದಾನೆ ಅವಳನ್ನ. ಮತ್ತು ಒಂದಷ್ಟು ಐಟಮ್ಸ್ ಎಲ್ಲ ತರಿಸ್ಬೇಕು, ಅದಕ್ಕೆ ಸ್ಪೇಸ್ ಎಲ್ಲ ಖಾಲಿ ಮಾಡ್ಕೊತಾ ಇದ್ದೀನಿ. ಈ ಥರ ಒಂದು ರಟ್ಟಿನ ಬಾಕ್ಸ್ ಇತ್ತು, ಅದಕ್ಕೆ ಮಧ್ಯೆ ಒಂದು ಹಾಕಿ ಎರಡು ಕಂಪಾರ್ಟ್ಮೆಂಟ್ ಥರ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲ ಅಂದರೆ ಏನು ಗೊತ್ತಾ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಹಾಕಿದಾಗ ಕೆಳಗಡೆ ಏನಿದೆ ಅಂತ ಗೊತ್ತಾಗಲ್ಲ. ಆಮೇಲೆ ಏನಾದ್ರು ತೊಗೋಬೇಕು ಅಂದರೆ ಎಲ್ಲ ತೆಗೆದು ತೆಗೆದು ಕೆಳಗಿಡಬೇಕು. ಅದಕ್ಕೆ ಈ ಥರ ಕಂಪಾರ್ಟ್ಮೆಂಟ್ ಥರ ಮಾಡಿಕೊಂಡು ನೀಟಾಗಿ ಜೋಡಿಸ್ಕೊಂಬಿಟ್ರೆ ಗೊತ್ತಾಗುತ್ತೆ ಈಸಿಯಾಗಿ ಏನಿದೆ ಅಂತ, ಯಾವ ವಸ್ತು ಏನಿದೆ ಅಂತ ಗೊತ್ತಾಗುತ್ತೆ. ಜೊತೆಗೆ ಎಲ್ಲನೂ ತೆಗೆದು ತೆಗೆದು ಕೆಳಗೆ ಹಾಕೋದು ತಪ್ಪುತ್ತೆ. ಹಾಗಾಗಿ ಕೂತ್ಕೊಂಡು ಫ್ರೀಯಾಗಿ ಪಾಪುನ ಮಣಿ ಹತ್ರ ಬಿಟ್ಬಿಟ್ಟು ಕೂತ್ಕೊಂಡು ಆರಾಮಾಗಿ, ಇವನಿದ್ದಾಗ ಮಾಡೋಕ್ಕಾಗಲ್ಲ ಇದೆಲ್ಲ ಎಚ್ಚರ ಇದ್ದಾಗ. ಹಾಗಾಗಿ ಕೂತ್ಕೊಂಡು ಈಗ ಫ್ರೀಯಾಗಿತ್ತಲ್ಲ, ಅದಕ್ಕೆಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಇದು ಸಿರಿಧಾನ್ಯದ ಪೌಡ್ರ್ ಹಾಕಿ ಪಾಪುಗೋಸ್ಕರ ಮಾಡ್ತಾ ಇರೋದು. ಫಸ್ಟ್ ಏನಂದರೆ ಒಂದು ಸ್ಪೂನಷ್ಟು ಸಿರಿಧಾನ್ಯದ ಪೌಡ್ರ್ ಹಾಕಿ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಮತ್ತು ನೀರು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು.
Why baby?
ಆಮೇಲಿಂದ ಒಂದು ಸ್ಪೂನಷ್ಟು ಡ್ರೈ ಫ್ರೂಟ್ಸ್ ಪೌಡರ್ ಹಾಕಿ ಚೆನ್ನಾಗಿ ಬೇಕಿದ್ರೆ ಆಮೇಲೆ ಹಾಲು ಹಾಕ್ಕೊಬೋದು ಬೇಕು ಅಂತಂದರೆ.
ಏನು ಡೀಲು? ಹ್ಞೂ,
ಹಾಲು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದು ಎರಡೆರಡು ನಿಮಿಷ ಕುದಿ ಹತ್ತಿದ್ರೆ ಸಾಕು, ರೆಡಿಯಾಗುತ್ತೆ.
ಯಾವತ್ತು?
ಇದು ತುಂಬ ಇಷ್ಟಪಟ್ಟು ಕುಡಿತಾನೆ. ಅದೇ ನಂಬಿಕೆ ಪೌಡರ್ ಅಂತಾರಲ್ಲ, ಗೊತ್ತಿರುತ್ತೆ ಕೆಲವ್ರಿಗೆ, ಯಾವುದಾದ್ರೂ ಸರಿ ಒಟ್ಟಿನಲ್ಲಿ ಸಿರಿಧಾನ್ಯದ ಪೌಡರು ಪಾಯಸ ಪಾಯಸ ಅಂದ್ಕೊಂಡು ಅವನು ಇಷ್ಟಪಟ್ಟು ಕುಡಿತಾನೆ. ನಾನು ಅವ್ನು ಇದ್ದಕ್ಕಿದ್ದಂಗೆ ಏನಾದರೂ ಪಾಯಸ ಕೇಳಿದ್ರೆ ನಾನು ಹೀಗೆ ಮಾಡೋದು. ಸೊ ಅದಕ್ಕೊಂಚೂರು ಇದಕ್ಕೆ ಜಾಸ್ತಿ ಬಂತು ತುಪ್ಪ. ಸೊ ಇದಕ್ಕೆ ಒಂಚೂರು ತುಪ್ಪ ಹಾಕ್ಬಿಟ್ಟು ಕೊಡ್ತೀನಿ. ಅವನು ಇದನ್ನೇ ಪಾಯಸ ಅಂತ ಅಂದ್ಕೊಂಡು ಪೆದ್ದ ಕುಡಿದ್ಬಿಡ್ತಾನೆ. ಅವನು ಪಾಯಸ ಅಭ್ಯಾಸ ಆಗ್ಬಿಟ್ಟು ಈಗ ಅವನು ಸ್ವೀಟ್ಸಲ್ಲಿ ಪಾಯಸ ಒಂದೇ ಗೊತ್ತಿರೋದು ಈಗ ಅವನಿಗೆ. ಆಮೇಲಿಂದ ಮತ್ತೆ ಸಂಜೆ ಪಾಪುನ ಕರ್ಕೊಂಡು ಆಚೆ ಹೋಗಿದ್ವಿ. ಒಂದಷ್ಟು ಐಟಮ್ಸ್ ಎಲ್ಲ ಬೇಕಿತ್ತಲ್ಲ, ಅದು ತೊಗೊಂಬರೋಣ ಅಂತ. ನನಗಂತೂ ಇವ್ನು ಹೊತ್ಕೊಳ್ಳೋಕ್ಕಂತೂ ಯಾವುದೇ ಕಾರಣಕ್ಕೂ ನನ್ನ ಕೈಲಿ ಸಾಧ್ಯ ಇಲ್ಲ. ಮಣಿ ಕೈಲೇ ಕೊಟ್ಟಿದ್ದೀನಿ. ನನ್ನ ಪುಣ್ಯ ಒಂಚೂರು ಈಗ ಮಣಿ ಹತ್ರ ಹೋಗ್ತಾನೆ. ಅದು ಎತ್ತಿಸ್ಕೊಳ್ಳೋಕ್ಕಷ್ಟೇ ಹೋಗೋದು, ಇನ್ನೇನಕ್ಕೂ ಹೋಗಲ್ಲ ಅವನ ಹತ್ರ. ಇದು ನೆಕ್ಸ್ಟ್ ಡೇ ವ್ಲಾಗ್ ಆಯಿತಾ, Sunday vlog ಇದು.
ಪಾಪು ಮತ್ತು ಮಣಿ ಇಬ್ಬರು ಬೆಳಗ್ಗೆನೇ, ಬೆಳಗ್ಗೆ ಏನಲ್ಲ, 8 ಗಂಟೆ ಆಗಿದೆ, ಹಾಲು ಹಾಕ್ಸ್ಕೊಂಬರೋದಕ್ಕೆ ಅಂತ ಹೋಗಿದ್ದಾರೆ. ನಾನಿಲ್ಲಿ ಏನು ಒತ್ತರೊಟ್ಟಿ ಮತ್ತು ಎಣ್ಗಾಯಿ, ಬದನೆಕಾಯಿ ಎಣ್ಗಾಯಿ ಮಾಡೋಣ ಅಂತಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ನನಗೆ ಮತ್ತು ಮಣಿಗೆ ಇಬ್ರಿಗೂ ಇದು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ Sunday ಆದರೆ ಟೈಮ್ ಇರುತ್ತೆ ಅಂದ್ಬಿಟ್ಟು Sunday ಮಾಡ್ತಾಯಿದ್ದೀನಿ ಇದನ್ನು.
ಅಲ್ಲಿ ಮಣಿ ಫೋನ್ ಹೊಡ್ಕೋತಾ ಇದೆ, ಅದು ಸೌಂಡ್ ಕೇಳಿಸ್ತಾ ಇತ್ತು. ನಾವು ಹೆಂಗೆ ಅಂದರೆ ಅವನ ಫೋನ್ನ ನಾನು ರಿಸೀವ್ ಮಾಡಲ್ಲ, ನನ್ನ ಫೋನ್ನ ಅವ್ನು ರಿಸೀವ್ ಮಾಡಲ್ಲ, ಆ ಥರ ನಾವಿಬ್ಬರು ಒಂಥರ ಪೆಕ್ಯುಲರ್ಗಳು ನಾವಿಬ್ಬರೂ. ಅದು ಯಾರೇ ಆಗಿದ್ರೂ ನಾವು ಒಬ್ರಿಗೊಬ್ರು ಒಬ್ರು ಫೋನ್ಗಳನ್ನ ರಿಸೀವ್ ಮಾಡೋಕ್ಕೆ ಹೋಗಲ್ಲ.
ಇಲ್ಲಿ ಹುಣಸೆ ಹಣ್ಣು ಮತ್ತು ಇಲ್ಲಿ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ, ಸಿಪ್ಪೆಯನ್ನು ಬಿಡಿಸಿಲ್ಲ, ಕಾಳು ಕಾಳು ಥರ. ಇಲ್ಲಿ ಎಳ್ಳನ್ನ ಒಂದು 2 ಸ್ಪೂನ್ ಎಳ್ಳು ಹುರಿದಿಟ್ಟಿದ್ದೀನಿ, ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೀನಿ, ಮತ್ತು ಕೊಬ್ಬರಿ ಹುರಿದಿಟ್ಕೊಂಡಿದ್ದೀನಿ. ಹುರಿದಿಟ್ಟಿದ್ದೀನಿ ಅನ್ನೋಕ್ಕಿಂತ ಸೀಸ್ಬಿಟ್ಟಿಟ್ಟಿದ್ದೀನಿ. ಮತ್ತು ಇಲ್ಲಿ ಅರಿಶಿನ ಪುಡಿ, ಮತ್ತು ಚಿಲ್ಲಿ ಪೌಡರು, ಕೊರಿಯಂಡರ್ ಪೌಡರು, ಮತ್ತು ಗರಂ ಮಸಾಲ ಇಷ್ಟು ಇದೆ ಇದರಲ್ಲಿ. ಇಲ್ಲಿ ಹುಣಸೆಹಣ್ಣು ಮತ್ತು ಬೆಲ್ಲ. ಇಲ್ಲಿ ದಪ್ಪ ದಪ್ಪಕ್ಕೆ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ, ಸಣ್ಣ ಸಣ್ಣಕ್ಕೆ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಫ್ರೈ ಮಾಡಬೇಕು, ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಈರುಳ್ಳಿ ಜೊತೆ ಕರಿಬೇವು ಸೊಪ್ಪನ್ನು ಹುರ್ಕೋಬೇಕು, ಆದರೆ ಕರಿಬೇವಿನ ಸೊಪ್ಪು ಇಲ್ಲ, ಹಾಗಾಗಿ ಬರೀ ಈರುಳ್ಳಿನೇ ಹುರ್ಕೊತಾ ಇದ್ದೀನಿ ನಾನು. ಸರಿ, ಹುರಿಯೋದಲ್ಲ, ಎಣ್ಣೆಯಲ್ಲಿ ಕರಿಬೇಕು. ಇದಾಗ್ತಾ ಇರಲಿ. ಅಷ್ಟರಲ್ಲಿ ನಾನು ಕಡಲೆ ಬೀಜನ ಮತ್ತು ಎಳ್ಳು ಎರಡನ್ನೂ ಸ್ವಲ್ಪ ತರ್ತರಿಯಾಗಿ ರುಬ್ಕೊತೀನಿ. ನೀರು ಹಾಕಂಗಿಲ್ಲ, ಹಾಗೆ ರುಬ್ತೀನಿ. ನೋಡಿ, ಈ ಥರ ಹುರಿದಿರೋದನ್ನು ಈಗ ಸಪ್ರೇಟು ಒಂದು ಬೌಲ್ಗೆ ಹಾಕಿಟ್ಕೊತೀನಿ. ಬಟ್ ಇದೆಲ್ಲ ತರಿ ತರಿಯಾಗಿ ರುಬ್ಕೋಬೇಕು, ನಯಸ್ಸಾಗಿದ್ರೆ ಅಷ್ಟು ಚೆನ್ನಾಗಿರಲ್ಲ. ನೆಕ್ಸ್ಟು ಕೊಬ್ಬರಿನ ಪೌಡ್ರ್ ಮಾಡ್ಕೋತೀನಿ. ಬೆಲ್ಲನ ಸಾರಿ ಹುಣಸೆಹಣ್ಣು ಒಂಚೂರು ನೆನೆಸಿಟ್ಕೋಬೇಕು, ಹಂಗಾದ್ರೆ ಬೇಗ ಇದಾಗುತ್ತೆ. ನಾನು ತೊಳೆದು ಯಾವಾಗಲೂ ನಾನು ಹುಣಸೆಹಣ್ಣು ತೊಳೆದೇ ಯೂಸ್ ಮಾಡೋದು, ತೊಳೆದ್ಬಿಟ್ಟು ಆಮೇಲೆ ನೆನೆಸಿಟ್ಕೊತೀನಿ. ಇವಾಗ ನಾನು ಬೆಳ್ಳುಳ್ಳಿ ಹುರ್ಕೋತಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಒಟ್ಟಿಗೆ ಹುರ್ಕೋಬೋದಾಯ್ತಾ, ಆದರೆ ಈರುಳ್ಳಿ ಸ್ವಲ್ಪ ಬೆಳ್ಳುಳ್ಳಿ ತುಂಬ ಸಣ್ಣ ಸಣ್ಣ ಇತ್ತಲ್ಲ, ಈರುಳ್ಳಿ ಜೊತೆ ಹಾಕಿ ಸೀದೋಗ್ಬಿಟ್ರೆ ಅಂತ ಅಂದ್ಬಿಟ್ಟು ಇದು ಸಪ್ರೇಟ್ ಫ್ರೈ ಮಾಡ್ಕೋತಾ ಇದ್ದೀನಿ. ಸಿಪ್ಪೆ ತೆಗಿಬೋದು, ಇದು ಸಿಕ್ಕಾಪಟ್ಟೆ ಸಣ್ಣ, ಅದಕ್ಕೆ ನಾನು ಸಿಪ್ಪೆ ತೆಗ್ದಿಲ್ಲ, ಹಂಗೆ ಚೆಚ್ಬಿಟ್ಟು ಫ್ರೈ ಮಾಡ್ತೀನಿ. ಈಗ ಕೊಬ್ಬರಿ ಫ್ರೈನ ಕೊಬ್ಬರಿನ ಪುಡಿ ಮಾಡ್ಕೊ. ನೆಕ್ಸ್ಟು ಹುಣಸೆಹಣ್ಣು ಮತ್ತು ಈರುಳ್ಳಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಈರುಳ್ಳಿ ಮತ್ತು ಈ ಬೆಳ್ಳುಳ್ಳಿ ಇಷ್ಟು ರುಬ್ಕೋಬೇಕೀಗ. ಮತ್ತು ನಾನು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ಅದನ್ನು ಸೇರಿಸ್ಕೊತೀನಿ. ಈಗ ಇದೆಲ್ಲನೂ ಒಂದು ಪಾತ್ರೆಗೆ ಹಾಕೋಬೇಕು. ಕೊನೆಗೆ ಇದೆಲ್ಲ ಮಸಾಲ ಇದೆಯಲ್ಲ, ಈ ಮಸಾಲ ಎಲ್ಲನೂ ಇದ್ರೊಳಗೆ ಹಾಕೊಂಬಿಡೋಣ. ಖಾರ ಇನ್ನೂ ಇಡಿಸುತ್ತೆ, ಬಟ್ ಕೊಬ್ಬರಿ, ಕಡಲೆ ಬೀಜ, ಮತ್ತು ಸ್ವಲ್ಪ ಎಣ್ಣೆ ಆಗಿದೆ, ಎಲ್ಲ ನೀಟಾಗಿ ಬಿತ್ಕೊತೀನಿ. ನೆಕ್ಸ್ಟು ಸಣ್ಣ ಕಟ್ ಮಾಡ್ಕೊಂಡಿದ್ವಲ್ಲ ಆ ಈರುಳ್ಳಿ, ಆಮೇಲಿಂದ ಸ್ವಲ್ಪ ಸಾಲ್ಟು, ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ ಇಷ್ಟನ್ನು. ಸುಮಾರು 2-3 ವರ್ಷನೇ ಆಯಿತು ಮಾಡಿ, ಅದು ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ. ನಾನು ಮೇಯ್ನಾಗಿ ಈಗ ಬದನೆಕಾಯಿ ಕಟ್ ಮಾಡಿ ಇಟ್ಕೊಳ್ಳೋದನ್ನೇ ಮರ್ತೋಗಿದ್ದೀನಿ. ಈಗ ಇದೊಂಚೂರು ಕ್ಲೀನ್ ಮಾಡಿಬಿಟ್ಟು ಅದನ್ನು ಬದನೆಕಾಯಿ ಕಟ್ ಮಾಡಿ ಇಟ್ಕೊತೀನಿ. ಈಗ ಕಟ್ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ಎಲ್ಲ ಈ ತೊಟ್ಟು ಸಮೇತನೇ ಹಾಕ್ತಾರೆ, ಬಟ್ ನಾನು ತೊಟ್ಟು ತೆಗೆದ್ಬಿಡ್ತೀನಿ. ನಾನು ಹುಡುಕಿ ಹುಡುಕಿ ಸಣ್ಣ ಸಣ್ಣದೇ ಆಯ್ಕೊಂಬಂದಿದ್ದೀನಿ ನಿನ್ನೆ. ದಪ್ಪ ಆದರೆ ತುಂಬ ಟೈಮ್ ತೊಗೊಂಡ್ಬಿಡುತ್ತೆ ಬೇಯೋದಕ್ಕೆ. ಈ ಥರ ಸಣ್ಣ ಸಣ್ಣದಾದರೆ ಚೆನ್ನಾಗಿರುತ್ತೆ, ಬೇಗ ಬೇಯುತ್ತೆ ಅಂತ.
ಮತ್ತೆ
ಈಗ ಹಾಕಿ ಇಟ್ಟಿದ್ದೀನಿ.
ಏನಿಲ್ಲ ಬಾವಾಜಿ.
ಇವಾಗ ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಮತ್ತು ಮೆಣಸೆ ಹಣ್ಣು ಇಷ್ಟನ್ನು ಹಾಕಿ ಅದೊಂಚೂರು ಚಿಟಪಟ ಅಂತ ಅಂದಮೇಲಿಂದ ನೆಕ್ಸ್ಟು ಎಲ್ಲ ಬದನೆಕಾಯಿನೂ ತೆಗೆದು ಒಳಗಡೆ ಹಾಕ್ಕೊತೀನಿ. ಇದಕ್ಕೊಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕಾಗುತ್ತೆ, ಯಾಕಂದರೆ ಅಷ್ಟು ಬದನೆಕಾಯಿ ಎಣ್ಣೆಲೇ ಸ್ವಲ್ಪ ಬೇಯಬೇಕಲ್ವ, ಫ್ರೈ ಆಗಬೇಕಲ್ವ, ಹಾಗಾಗಿ.
ನಾನು ಇದನ್ನು ಫುಲ್ಲು ಸಿಮ್ಮಲ್ಲಿ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಚೆನ್ನಾಗಿ ಬೆಂದ್ರೇ ಇದು ರುಚಿ. ತಿರುಗಿಸಿ ತಿರುಗಿಸಿ ಇದು ಚೆನ್ನಾಗಿ ಬೆಂದಮೇಲೆ ನಾನು ಏನು ಮಾಡ್ತೀನಿ ಆಯಿತಾ, ಈ ಮಸಾಲೆ ಇದೆಯಲ್ಲ ಅದು ಮತ್ತು ಇದೊಂಚೂರು ಜಾರ್ ತೊಳೆದಿಟ್ಕೊಂಡಿದ್ದೀನಲ್ಲ ಅದೊಂಚೂರು ನೀರು ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಆಫ್ ಮಾಡ್ತೀನಿ. ಅಷ್ಟು ಮಾಡಿದ್ರೆ ಎಣ್ಗಾಯಿ ರೆಡಿ ಆಗ್ತಾ ಇದೆ. ಇದೆಲ್ಲ ಮಾಡೋಷ್ಟರಲ್ಲಿ ನಂಗೆ ಹೊಟ್ಟೆ ಹಸ್ದು ಬಿಡುತ್ತೆ. ಅದಕ್ಕೆ ಅಲ್ಲಿ ತನಕ ಒಂದು ಸ್ವಲ್ಪ ಹಾಲು ಕುಡ್ಕೊಂಬಿಡ್ತೀನಿ.
ನಾನು ರೊಟ್ಟಿ ಹಿಟ್ಟು ಮಾಡೋದು ವಿಡಿಯೋ ಮಾಡ್ಕೊಳ್ಳೇ ಇಲ್ಲ, ಅದು ಮರ್ತೇ ಹೋಯಿತು.
ಫಸ್ಟು ತಿಂದ್ಬಿಟ್ಟು ಉಳಿದಿದ್ದೆಲ್ಲ ಆಮೇಲೆ ಬೇಯಿಸ್ಕೊತೀನಿ.
ಹೋಗಲಿ ಬಿಡು ಅಂತ ಸುಮ್ಮನಾದೆ. ಆಮೇಲಿಂದ ಈಗ ಒಂದೊಂದೇ ಲಟ್ಸಿ ಲಟ್ಸಿ ನಾನು ಮೇಲೆ ಎಲ್ಲ ಹಾಕ್ಕೊಂಬಿಡ್ತೀನಿ.
ಅಷ್ಟು ಮಾಡಕ್ಕೆ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ.
ನಂಗೆ ನಿಂತ್ಕೊಂಡು ಮಾಡೋಕ್ಕಾಗಲ್ಲ, ಎಲ್ಲ ಫುಲ್ಲು ಕಾಲೆಲ್ಲ ಪೇಯ್ನ್ ಬಂದ್ಬಿಡುತ್ತೆ.
ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ.
ಹಾಗಾಗಿ ಕೆಳಗಡೆ ಕೂತ್ಕೊಂಡು ಎಲ್ಲ ಇದು ಹೊತ್ಕೊಂಡು ಆಮೇಲೆ ತೆಗೆದು ಸೆಲ್ಫ್ ಮೇಲೆ ಹಾಕಿ ಆಮೇಲೆ ಒಂದೊಂದೇ ನಿಂತ್ಕೊಂಡು ಬೇಯಿಸ್ತೀನಿ.
ನಂಗೆ ರೌಂಡ್ ಶೇಪಿಗೆಲ್ಲ ಬರಲ್ಲ, ನಂಗೆ ಯಾವ ಶೇಪಿಗೆ ಬರುತ್ತೆ ಆ ಶೇಪಲ್ಲಿ ಮಾಡ್ತೀನಿ.
ಸೊ ನನಗೆ ಅಷ್ಟು ರೌಂಡ್ ಶೇಪಲ್ಲಿ ಮಾಡೋಕ್ಕೆ ಬರಲ್ಲ ಆಯಿತಾ, ಹೆಂಗೋ ಒಟ್ಟಿನಲ್ಲಿ ರುಚಿಯಾಗಿರ್ಬೇಕಷ್ಟೇ ನನಗೆ. ಆ ಶೇಪ್ ಹೆಂಗಾನ ಇರಲಿ, ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ. ಸ್ವಲ್ಪ ಶೇಪೆಲ್ಲ ಹಾಳು ಮಾಡ್ತೀನಿ ನಾನು, ಅಷ್ಟು ನೀಟಾಗಿ ಬರಲ್ಲ ರೌಂಡು.
ಬಿಸಿ ಬಿಸಿಯಾಗಿ ಒತ್ತರಟ್ಟಿ ಎಣ್ಗಾಯಿ ರೆಡಿ. ಈಗ ನಾನು ತಿನ್ನಕ್ಕೆ ಹೋಗಬೇಕು. ಪಾಪು ತಿಂತಾ ಇದ್ದಾನೆ. ಅವನಿಗೂ ನೋಡಿ ಹಿಂಗೆ ಪೀಸ್ ಮಾಡಿ ಕೊಡ್ತೀನಿ, ಅವನಿಷ್ಟು ತಿಂತಾನೆ. ಆಮೇಲಿಂದ ಆಟ ಆಡೋಕೆ ಶುರು ಮಾಡ್ತಾನೆ, ತಿನ್ನಲ್ಲ. ಹೆಂಗಪ್ಪ ತಿನ್ನೋದು ನೀನು, ಇದಕ್ಕೆ ಡಿಪ್ ಮಾಡಿ ಬೇರೆ ತಿನ್ನುತ್ತೇನೆ ಅವನು. ಆಮೇಲಿಂದ ಈಗ ಅದನ್ನೊಂಚೂರು ಮೊಸರಲ್ಲಿ ಹಾಕಿ ನೆನೆಸಿಟ್ಬಿಡ್ತೀನಿ. ನೆನೆಸಿಟ್ಟು ಇದಿಷ್ಟು ಖಾಲಿ ಮಾಡಿದ್ಮೇಲೆ ಇದೊಂದು ಅರ್ಧ ತಿನ್ನಿಸ್ಬಿಡ್ತೀನಿ. ಅಷ್ಟು ಸಾಕು ಅವನಿಗೆ. ಅವನು ಅಷ್ಟೇ ತಿನ್ನೋದು ಅವನಿಗೆ ಕೊಟ್ಟರೆ. ಆಮೇಲೆ ನಾನೊಂಚೂರು ಹೊಟ್ಟೆ ತುಂಬ ಬೇಕು ಅಂದರೆ ನಾನೊಂಚೂರು ಆಮೇಲೆ ತಿನ್ನಿಸ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಡಿಪ್ ಮಾಡಿ ತಿಂತಾನೆ. ಚೆನ್ನಾಗಿದೆಯಾ ಪಪ್ಪು? ಚೆನ್ನಾಗಿದ್ಯಾ? ಹಾಂ, ಹೆಂಗಿದೆ? ಸರಿಗೆ ಮಾಡು, ಸೂಪರ್. ಹೆಂಗೆ ಮಾಡ್ತೀಯಾ? ಸರಿಗೆ ಮಾಡು, ಸೂಪರು ಸೂಪರ್. ಅಷ್ಟು ಚೆನ್ನಾಗಿ ಮಾಡಿದ್ಯಾ ಅಮ್ಮ. ಏ ಸೂಪರ್ ಸೂಪರ್, ತಿನ್ನಮ್ಮ ಜಾಣ. ಎಲ್ಲ ಖಾಲಿ ಮಾಡ್ಬೇಕೀಗ ನೀನು. ತಟ್ಟೆ ಓದಿತಾರ. ಮಾಮಿ ನಮಸ್ಕಾರ ಮಾಡು.
ಹ್ಞೂ, ಒದಿಬಾರ್ದು, ಮಾಮಿ ಅಲ್ವಾ ಅದು? ತಿನ್ನೋ ತಟ್ಟೆ ಒದಿತಾರ ಯಾರಾದರೂ? ನೋ, ಮಾಮಿ ಅದು ಒದಿಬಾರ್ದು. ತಿನ್ಕೊ ತಿನ್ಕೊ. <laughs> ಕ್ಯಾಮ್ರಾ ನೋಡ್ದಾನೆ ಕಳ್ಳ. ನೋ, ಕಾಲು ತೆಗಿ ತೆಗಿ ಕಾಲು ಪಪ್ಪು. ಕರಿತೀನಿ ಅಂಕಲ್, ಕರಿತೀನಿ ಈಗ. ಅಂಕಲ್ ಬನ್ನಿ, ಒಂದು ತಟ್ಟೆಗೆ ಒದಿತಿದ್ದಾನೆ, ಎತ್ಕೊಂಡೋಗಿ ಬಸ್ ಸ್ಟ್ಯಾಂಡ್ಗೆ ಇವನ್ನ. ಅಂಕಲ್, ಹಾಂ ಇಲ್ಲೇ ಇಲ್ಲೇ ಇವನೇ, ಬನ್ನಿ ಇಲ್ಲಿ ಎತ್ಕೊಂಡೋಗಿ ಇವನ್ನ ಬಸ್ ಸ್ಟ್ಯಾಂಡ್ಗೆ. Guys, welcome back. ತಿಂಡಿ ಎಲ್ಲ ಮಾಡಿ ತಿಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಬೇಕು ಇವತ್ತು. ವಾಶ್ರೂಮ್ ಎಲ್ಲ ತೊಳಿಬೇಕಿತ್ತು. ಮನೆ ಕಸ ಗುಡಿಸಿ ಒರೆಸಿ ಎಲ್ಲ ಮಾಡಿ ಸ್ನಾನ ಮಾಡಿ ಎಲ್ಲ ಆಯಿತು. ಈಗ ಅನ್ನಕ್ಕಿಡೋಣ ಅಂತ ಬಂದೆ. ಮಧ್ಯಾಹ್ನ ಊಟಕ್ಕೆ ಅನ್ನ ಮತ್ತು ಎಣ್ಗಾಯಿ ಇದೆ, ಚೆನ್ನಾಗಿರುತ್ತೆ ಅನ್ನದ ಜೊತೆ ತಿನ್ನೋಕ್ಕೂ ಸಖತ್ತಾಗಿರುತ್ತೆ. ಪಾಪಕ್ಕೆ ಬೇರೆ ಏನಾದರೂ ಮಾಡಿಕೊಟ್ಬಿಡ್ತೀನಿ. ಬಂದ ಅಮ್ಮ ಅಂತ ಬೊಮ್ಮ, ಬೇರೆ ಏನಾದರೂ ಮಾಡಿಕೊಡ್ತೀನಿ. ಮತ್ತು ಬಟ್ಟೆ ಎಲ್ಲ ವಾಶ್ ಮಾಡೋಕೆ ಹಾಕ್ಬೇಕೀಗ. ಬಾ ಪಾಪು, ನಾನು ಆಮೇಲೆ ಸಿಗ್ತೀನಿ. ನಿನ್ನೆ ಕಲ್ಲಂಗಡಿ ಹಣ್ಣು ತೊಗೊಬಂದಿದ್ವಿ, ಅವರಿಬ್ಬರದು ಆಯಿತು. ಈಗ ನಾನು ಆರಾಮಾಗಿ ಕೂತ್ಕೊಂಡು ತಿನ್ನಬೇಕು. ನನಗೆ ಯಾವಾಗಲೂ ಹಂಗೆ ಆಗುತ್ತೆ, ಗಡಿ ಬಿಡಿ ಗಡಿ ಬಿಡಿಗೆ ಗಬ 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 ಅಂತ ತಿಂದ್ಬಿಡೋದು. ಆಮೇಲೆ ಆರಾಮಾಗಿ ಕೂತ್ಕೊಂಡು ತಿಂದ್ರೇ ಅದು ಮೈಗತ್ತದು. ನಾವು ಅರ್ಜೆಂಟ್ ಅರ್ಜೆಂಟಲ್ಲಿ ತಿಂದರೆ ಅದೇನು ಮೈಗತ್ತಲ್ಲ. ಆಮೇಲೆ ಇನ್ನೊಂದು ಏನಂದರೆ, ಪಾಪು ಮುಂದೆನೂ ಅದೆಲ್ಲ ತಿನ್ನೋಕ್ಕಾಗಲ್ಲ. ಅವನು ಅಗ್ಗಿಯೆಲ್ಲ ಪಟ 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 ಅಂತ ತಿಂದ್ಬಿಡ್ತಾನೆ, ಮತ್ತು ನಾನು ತಿಂತಿರೋದನ್ನು ಕೊಡು ಕೊಡು ಅಂತಾನೆ. ಅದು ಆ ಥರ ಕೇಳಿ ಕೇಳಿದಾಗೆಲ್ಲ ಕೊಡೋಕ್ಕೋದ್ರೆ ಅವನಿಗೆ ಹೆವಿ ಆಗುತ್ತೆ. ಈಗ ನಿನ್ನೆ ಗ್ರಾಸರೀಸ್ ತರಕ್ಕಂತ ಹೋಗಿದ್ವಿ, ಅಲ್ಲಿ ಐಸ್ ಕ್ರೀಮ್ ನೋಡ್ಬಿಟ್ಟು ಅವ್ನು ಐಸ್ ಕ್ರೀಮ್ ತಿಂದ್ಬಿಟ್ಟ. ಅಷ್ಟಕ್ಕೆ ನೆಗಡಿ ಶುರು. ಕಡಿಮೆ ಆಗಿತ್ತು, ಮತ್ತು ನಿನ್ನೆ ರಾತ್ರಿಯಿಂದ ಶುರುವಾಯಿತು. ಈ ಸಮ್ಮರಲ್ಲೂ ಯಾಕಂಗೆ ಆಗ್ತಿದ್ಯೋ ಅವನಿಗೆ. ದ್ರಾಕ್ಷಿ ಹಣ್ಣು ಸಿಕ್ಕಾಪಟ್ಟೆ ತಿಂದಿದ್ದಾನೆ, ಅದು ಮೋಸ್ಟ್ಲಿ ಎಲ್ಲ ಕಫ ಕಟ್ಟಿರುತ್ತೆ. ಈ ಕಲ್ಲಂಗಡಿ ಹಣ್ಣು ತಿನ್ನೋದೇ ನಂಗೆ ಒಂಥರ ಮಜಾ. ಪೆಪ್ಪರು ಸಾಲ್ಟು ಹಾಕಿ ತಿಂತಾಯಿದ್ರೆ. ನಿನ್ನೆ ಒಂದಷ್ಟು ಐಟಮ್ಸ್ ತೊಗೊಬಂದಿದ್ವಿ. ನಾನು popcorn ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಬಂದಿದ್ದೀನಿ. ಇದು ಒಂದು ಪ್ಯಾಕೆಟ್ ಹಾಕೊಂಡ್ರೆ ನಮ್ಮಿಬ್ಬರಿಗೆ ಸಾಕು.
ಅದಕ್ಕೆ ಒಂದು 3-4 ಪ್ಯಾಕೆಟ್ ತಂದೆ. ಪಾಪುಗೆ ಸೋಪು ಎಲ್ಲ ಖಾಲಿಯಾಗಿತ್ತು. ಇವತ್ತು ಸಂಜೆ ಮಾಡೋಣ ಅಂತಿದ್ದೀನಿ. ಮತ್ತು ಕಸ್ಟರ್ಡ್ ಪೌಡ್ರ್ ತೊಗೊಬಂದಿದ್ದೀನಿ. ಈಗೆಲ್ಲ ಬೇಸಿಗೆ ಅಲ್ವಾ, ಹಾಗೆ ಐಸ್ ಕ್ರೀಮ್ ತರಿಸ್ಬಿಟ್ಟು, ಸಾರಿ ಐಸ್ ಕ್ರೀಮ್ ಇಲ್ಲ ಅಂತಂದ್ರೂ ಮಾಡ್ಕೊಬೋದು, ಬಟ್ ಫ್ರಿಡ್ಜ್ ಇಲ್ವಲ್ಲ, ಹಂಗಾಗಿ ಐಸ್ ಕ್ರೀಮ್ ಬೇಕಾಗತ್ತೆ. ಅದಕ್ಕೆ ಫ್ರೂಟ್ ಸಲಾಡ್ ಥರ ಎಲ್ಲ ಮಾಡೋಣ. ಮತ್ತು ಡೇಟ್ಸು, ನನಗೆ ಈ ಟೊಮೆಟೊ ಲೇಸ್ ಅಂದರೆ ಸಖತ್ ಇಷ್ಟ. ಅದರಲ್ಲಿ ಟೊಮೆಟೊ ಫ್ಲೇವರ್ ಇದೆಯಲ್ಲ, ಅದು ನನಗೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಒಂದು 2 ಪ್ಯಾಕೆಟ್ ತೊಗೊಬಂದೆ. ಪಾಪು ಇಲ್ಲದೆ ಇರೋ ಟೈಮಲ್ಲಿ ತಿನ್ಕೊಡ್ಬೇಕು, ಇಲ್ಲಾಂದರೆ ನಾವೇ ಅವನಿಗೆ ಇದೆಲ್ಲ ಅಭ್ಯಾಸ ಮಾಡಿಸ್ದಂಗೆ ಆಗುತ್ತೆ. ಮತ್ತು ಇಲ್ಲಿ ಪಾಸ್ತಾ ತೊಗೊಬಂದಿದ್ದೀನಿ ಸಂಜೆ ಹೊತ್ತು, ಅಥವಾ ಈಗ ನಾನು ಒಬ್ಬಳಿಗೆ ಏನಾದರೂ ಮಾಡ್ಕೋಬೇಕಾಗಿರುತ್ತೆ ಅಂಥ ಟೈಮ್ಗೆ ಒಂಚೂರು ಮಾಡ್ಕೊಬೋದು ಅಂದ್ಬಿಟ್ಟು. ಹಾರ್ನ್ ಚಿಯಾ ಸೀಡ್ಸು, ಇದು ಈಗ ಸಮ್ಮರ್ ಅಲ್ವಾ, ಇದು ದೇಹಕ್ಕೆ ಇದು ತುಂಬಾ ತಂಪು ಕೊಡುತ್ತೆ. ಹಾಗಾಗಿ ಒಂದು ಬಾಟ್ಲಲ್ಲಿ ನೀರು ಹಾಕ್ಬಿಟ್ಟು ಒಂದಿಷ್ಟು ಕಾಳು ತೆಗೆದು ಬಾಟ್ಲಲ್ಲಿ ಹಾಕ್ಬಿಟ್ಟು ಆ ನೀರು ಕುಡಿದ್ರೆ ಬಾಡಿ ಕೂಡ ತಂಪಾಗುತ್ತೆ. ಹಾಗಾಗಿ ಇಷ್ಟನ್ನು ಈಗ ಆಯಾ ಜಾಗಕ್ಕೆ ಸೇರಿಸ್ಬೇಕು. ಮಸಾಲ ಐಟಮ್ಸ್ ಎಲ್ಲ ತೊಗೊಬಂದಿದ್ದೀನಿ. ಪಾಸ್ತಾ ಮಸಾಲ ಅದು ಯಾವಾಗಾದರೂ ಒಂದ್ಸಲಿ ಮಾಡಿದಾಗ ನಾನು ಆ ರೆಸಿಪಿ ತೋರಿಸ್ತೀನಿ. ಇದರಲ್ಲೇ ಆಯಿಲೆಲ್ಲ ಹಾಕಿರೋದ್ರಿಂದ ನಾವೇನು ಆಯಿಲ್ ಹಾಕೋದೇನು ಬೇಕಿಲ್ಲ. ಆದರೆ ಇದೆಲ್ಲ ಎಷ್ಟೆಷ್ಟು ದಿವಸದಿಂದ ಇಟ್ಟಿರ್ತಾರೋ ಅಂತ ಡೌಟು ನನಗೆ, ಯಾವ್ಯಾವ ಎಣ್ಣೆ ಹಾಕಿರ್ತಾರೋ. ನಾನೇನು ರಬ್ಬರ್ ಏನು ಹಾಕಿಲ್ಲ, ವಿಜಿಲ್ ತೆಗೆದು ಹಾಗೆ ಮುಚ್ತಾ ಇದ್ದೀನಿ. ಆಫ್ ಮಾಡಿದ್ದೀನಿ. ಇಷ್ಟೇ ಇಷ್ಟ ಆಗಿದೆ, ನಾನು ಎಷ್ಟೆಷ್ಟಾಗುತ್ತೋ ಅಂದ್ಕೊಂಡಿದ್ದೆ. ತುಂಬ ಚಿಕ್ಕ ಪ್ಯಾಕೆಟ್ ಅನಿಸುತ್ತೆ ಅದು, ಇಷ್ಟೇ ಇಷ್ಟ ಆಗಿದೆ. ಹೇಗೆ ಬರ್ತೀನಿ, ಹೆಂಗೆ ಬರ್ತೀನಿ ಹೇಳು? ಲೋಕಲಾಗಿ ಬಂದು ಜನಗಳ ಸಮಸ್ಯೆ ಏನು ಅಂತ ನಾನೇ ಖುದ್ದಾಗಿ ಪರಿಶೀಲನೆ ಮಾಡಿ ಅವ್ರಿಗೆ ಸಾಲ್ವ್ ಮಾಡ್ತೀನಿ. ಪ್ರತಿ Sunday ಇಲ್ಲಿ ಬಂದ್ಬಿಡ್ತೀವಿ, ಚೆನ್ನಾಗಿರುತ್ತೆ. ಇವನಿಗೆ ಸಲುವಾಗಿ ಬರೋದು ಇಲ್ಲಿಗೆ, ಇಲ್ಲಿ ಆಟ ಆಡೋಕೆ ಚೆನ್ನಾಗಿರುತ್ತೆ ಅಂತ. Sunday ಅಲ್ವಾ, ಕ್ಲಾಸಸ್ ಇರಲ್ಲ, ಸ್ಟೂಡೆಂಟ್ಸ್ ಯಾರೂ ಇರಲ್ಲ, ಹಾಗಾಗಿ ಫುಲ್ಲು ಕಾಮಾಗಿರುತ್ತೆ. ಬರೀ ಹಾಸ್ಟೆಲ್ ಮಕ್ಳು ಇರ್ತಾರೆ ಅಷ್ಟೆ. ಏನಮ್ಮ? ಹ್ಞೂ, ಪಾವಿರುತ್ತೆ ಕಣಮ್ಮ. ಇಲ್ಲಿ ಉದ್ದಕ್ಕೂ ಕಲ್ಲು ಜೋಡಿಸಿದೆ ನೋಡಿ. ಏನಮ್ಮ? ಪಾವು ಇದೆ. ಮಣಿಯಪ್ಪ ಹೋಯ್ತು, ಮಣಿಯಪ್ಪ. ಜಿಯಾ ಅಪ್ಪ ಬರುತ್ತೆ ಬಾ, ಜಿಯಾ ಕುಡಿಯಕ್ಕೆ ಹೋಯ್ತು ಬಾ. ಮುಟ್ಟು. ಏನಮ್ಮ ಆಯಿ ಆಗಿದೆಯಂತೆ ಪಾಪ.
ಮುಟ್ಟು ಮುಟ್ಟಪ್ಪ, ಏನಾಗಲ್ಲ. ಪಿಜಿಯನ್ ಅದು. ಹಾಂ, ಪಿಜಿಯನ್. ಹಾಂ, ಪಿಜಿಯನ್ ಮುಟ್ಟು. ಮುಟ್ತೀಯಾ?
ಪಾರಿವಾಳಕ್ಕೇನೋ ಗಾಯ ಆಗಿದೆ ಅಂತ ಅಂದ್ಬಿಟ್ಟು ಮಕ್ಕಳು ಹಿಡ್ಕೊಂಡು ಕೂತಿದ್ರು, ಅದೆಲ್ಲೋ ಸಿಕ್ತು ಅಂತ. ಸೊ ಸಂಜೆವರೆಗೂ ಇದ್ವಿ, 6:30 6:45ವರೆಗೂ. ಆಮೇಲೆ ಹೊರಟ್ವಿ. ಓಕೆ ಗಾಯ್ಸ್, ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.